Hi friends, welcome back to the channel Nishkala's Parapancha. Friends, ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ನಮ್ಮ ಅಮ್ಮನ ಚಿಕ್ಕಮ್ಮನ ಮಗಳು ನಮ್ಮ ಅಕ್ಕನ ಮನೇಲಿ ಗೃಹ ಪ್ರವೇಶ ಇದೆ, ಅಲ್ಲಿಗೆ ರೆಡಿ ಆಗಿದ್ದೀವಿ. ಮಕ್ಕಳನ್ನೆಲ್ಲ ರೆಡಿ ಮಾಡಿ ಮನೇಲೆಲ್ಲ ಪೂಜೆ ಎಲ್ಲ ಮಾಡಿ ಹೊರಡೋ ಅಷ್ಟರಲ್ಲಿ ತುಂಬಾನೇ ಲೇಟ್ ಆಗಿತ್ತು. ಒಂದು 11, 11:50ಗೆಲ್ಲ ನಾವು ಮನೆ ಬಿಟ್ವಿ. ಇದೇ ನನ್ನ ಡ್ರೆಸ್ಸು. ನ್ಯೂ ಇಯರ್ ದಿನ ನಮ್ಮ ಮನೆಯವ್ರು ತುಂಬಾನೇ ಇಷ್ಟಪಟ್ಬಿಟ್ಟು ಕೊಡ್ಸಿದ ಡ್ರೆಸ್ಸು. ನಾನು ಒಂದು ಸ್ಪೆಷಲ್ ಡೇಗೆ ಹಾಕೊಬೇಕು ಅಂತ ಇಟ್ಕೊಂಡಿದ್ದೆ, ಆದರೆ ಸ್ಯಾರಿ ಎಲ್ಲ ವೇರ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಅಷ್ಟು ದೂರ ಅಂದ್ಬಿಟ್ಟು ಇದೇ ಡ್ರೆಸ್ ಹಾಕು ಅಂತ ಅಂದ್ರು. ಅದಕ್ಕೋಸ್ಕರ ನಾನು ಈ ಡ್ರೆಸ್ನೇ ಹಾಕೊಂಡಿದ್ದೀನಿ. ಡ್ರೆಸ್ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಗೃಹ ಪ್ರವೇಶಕ್ಕೆ ಗಿಫ್ಟ್ನ ನಾವು ನಮ್ಮ ಊರಿಗೆ ಹೋಗಿದ್ವಲ್ಲ, ಆವಾಗಲೇ ಪರ್ಚೇಸ್ ಮಾಡಿದ್ವಿ. ಆದರೆ ನಾನು ವಿಡಿಯೋನ ಈ ವಿಡಿಯೋ ಜೊತೆನೇ ಆ್ಯಡ್ ಮಾಡೋಣ ಅಂದ್ಬಿಟ್ಟು ನಾನು ಫಸ್ಟ್ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿರಲಿಲ್ಲ. ಈ ವಿಡಿಯೋನ ನಾವು ಏನೆಲ್ಲ ಪರ್ಚೇಸ್ ಮಾಡಿದ್ವಿ ಗೃಹ ಪ್ರವೇಶಕ್ಕೆ, ನಾವು 3 ಗಿಫ್ಟ್ನ ಪರ್ಚೇಸ್ ಮಾಡಿದ್ವಿ. ನಮ್ಮ ಅಮ್ಮನ ಕಡೆಯಿಂದ ಒಂದು, ನನ್ನ ಕಡೆಯಿಂದ ಒಂದು, ಮತ್ತೆ ನನ್ನ ತಂಗಿ ಕಡೆಯಿಂದ ಒಂದು. 3 ಜನನು ಒಂದೊಂದ್ ಥರ ಕೊಡೋಣ, ಬೆಳ್ಳಿದೆ ಕೊಡೋಣ ಅಂದ್ಬಿಟ್ಟು ನಾವು ಡಿಸೈಡ್ ಆಗಿದ್ವಿ. ಯಾಕಂದ್ರೆ ಅವ್ರು ಕೂಡ ನಮ್ಮನೆ ಗೃಹ ಪ್ರವೇಶಕ್ಕೆ ಬೆಳ್ಳಿದೆ ನನಗೆ ಕೊಟ್ಟಿದ್ಲು ಐಟಮು, ಹಾಗಾಗಿ ನಾನು ಕೂಡ ಬೆಳ್ಳಿ ಐಟಮೇ ಕೊಡಬೇಕು ಅಂತ ಫಿಕ್ಸ್ ಆಗಿದ್ದೆ. ಊರಿಗೆ ಹೋಗಿದ್ರಿಂದ ಇಬ್ರು ಜೊತೆಲೇ ಇದ್ವಿ, ನಾನು ನನ್ನ ತಂಗಿ. ನೋಡ್ಕೊಂಡ್ ಬರೋಣ ಅಂತ ಹೋಗಿದ್ವಿ. ನನ್ನ ತಂಗಿಗೆ ಕುಂಕುಮದ ಬಟ್ಲು ಇಷ್ಟ ಆಯ್ತು, ಚೆನ್ನಾಗಿತ್ತು, ಡಿಸೈನ್ ಕೂಡ ಚೆನ್ನಾಗಿತ್ತು. ನಾನು ಒಂದು ಕಾಮಾಕ್ಷಿ ದೀಪ ತಗೊಳ್ಳೋಣ ಅಂತ ಕಾಮಾಕ್ಷಿ ದೀಪ ತಗೊಂಡೆ. ನಮ್ಮ ಅಮ್ಮಂದು ತುಪ್ಪದ ದೀಪ ತಗೊಳ್ಳೋಣ ಅಂದ್ಬಿಟ್ಟು ಅಮ್ಮಂಗೆ ತುಪ್ಪದ ದೀಪ ತಗೊಂಡ್ವಿ. ಚಿನ್ನ ಮತ್ತೆ ಬೆಳ್ಳಿ ಎರಡು ಕೂಡ ರೇಟ್ ಎಷ್ಟು ಗಗನಕ್ಕೆ ಏರ್ತಾ ಇದೆ ಅಂತ ಅಂದ್ರೆ ಹೇಳಕ್ ಅಸಾಧ್ಯ. ಆದ್ರೂ ಕೂಡ ಚಿನ್ನದ ಅಂಗಡಿಲಿ ಎಷ್ಟು ಜನ ಇರ್ತಾರೆ ಅಲ್ವಾ ಫ್ರೆಂಡ್ಸ್. ನಾನಂತೂ ತುಂಬಾ ದಿನನೇ ಆಯ್ತು ಶಾಪ್ ಮಾಡಿ ಚಿನ್ನ ಅಂತ. ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕ ತಗೊಳ್ಳೋಣ ಮಕ್ಳಿಗೆ ಅನ್ಕೊಂತಾ ಇದ್ದೀನಿ, ಆದ್ರೆ ಆಗ್ತಾನೆ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ತಗೋಬೇಕು ಅಂತ ಹೋದಾಗ ನನಗ್ ಡಿಸೈನ್ ಇಷ್ಟ ಆಗಲ್ಲ. ನಾನು ಇಲ್ಲಿ ಕೂಡ ನನ್ನ ಚಿಕ್ಕ ಮಗಳಿಗೆ ಅಂತ ಓಲೆ ನೋಡ್ತಾ ಇದ್ದೆ. ಒಂದ್ ಓಲೆ ಅಂತೂ ತುಂಬಾನೇ ಇಷ್ಟ ಆಯ್ತು. ಅದಾದ್ಮೇಲೆ ನಾನು ಅದನ್ನ ವೆಯ್ಟ್ ಎಲ್ಲ ಮಾಡಿಸಿ ಬಿಲ್ ಎಲ್ಲ ಮಾಡಿಸ್ತಾ ಇದ್ದೀನಿ. ಅದಾದ್ಮೇಲೆ ಕೇಳ್ತಾ ಇದ್ದೀನಿ 916 ತಾನೇ ಅಂತ. ಅವ್ರು ನೋಡಿದ್ರೆ 916 ಅಲ್ಲ ಅಂತ ಅಂದ್ರು. 916 ಅಲ್ಲ ಅಂತ ಅಂದ್ರೆ ನಮ್ಮನೆಯವ್ರಂತೂ ತಗೊಳಕ್ ಬಿಡಲ್ಲ. ಹಾಗಾಗಿ ನಾನು ಅದನ್ನ ಅಲ್ಲೇ ಇಟ್ಬಿಟ್ ಬರಂಗಾಯ್ತು. ಎಲ್ಲ ಬಿಲ್ಲೆಲ್ಲ ಆಗಿ ವಾಪಸ್ ಇಟ್ಬಿಟ್ ಬಂದ್ನಲ್ಲ ಅಂತ ಬೇಜಾರಾಗಿದೆ ನನಗೆ. ಈ ತರನೇ ಸುಮಾರು ಸರಿ ಆಗ್ಬಿಟ್ಟಿದೆ. ನಾನು ಫಸ್ಟ್ ಟೈಮ್ ನಾನು ಬ್ಯಾಂಗಲ್ ತಗೊಬೇಕಾದ್ರೂ ಎಷ್ಟು ವರ್ಷ ಹಿಂದೆ ಗೊತ್ತಾ, ಒಂದ್ 9 ಇಯರ್ಸ್ ಬ್ಯಾಕ್. ಆವಾಗ ನಾನು ಬ್ಯಾಂಗಲ್ನ ಕೈ ಇಲ್ಲೇ ಮೈಸೂರಲ್ಲಿ, ನಾವು ಅಸ್ಸಾಮಲ್ಲಿ ಇದ್ವಿ ಅವಾಗ. ಆ ಕಡೆಯಿಂದ ಬರುವಾಗ ನಾವು ಇಲ್ಲಿಂದನೇ ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂತ ಅಂಗಡಿಗೆ ಹೋಗಿದ್ವಿ. ಅವಾಗ ಕೂಡ ಹಾಗೆ ಆಯ್ತು, ಏನಕ್ಕೆ ಅಂತ ಗೊತ್ತಿಲ್ಲ, ಹಾಗಾಗುತ್ತೆ. ನನಗೊಂದು 2-3 ಟೈಮ್ಸ್ ಹೀಗಾಗಿದೆ. ಬ್ಯಾಂಗಲ್ಸ್ ಎಲ್ಲ ಕೈಯಲ್ಲಿ ಹಾಕಿ ನೋಡಿ ಸೆಲೆಕ್ಟ್ ಮಾಡಿ, ಆವಾಗ ATM ಅಲ್ಲಿ ದುಡ್ಡು ಕಟ್ಟಾಗ್ಲಿಲ್ಲ. ಮತ್ತೆ ನಾವು ಕ್ಯಾಶು ಅಷ್ಟೊಂದು ಒಂದೇ ಸರಿ ಡ್ರಾ ಮಾಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಬಿಟ್ಬಿಟ್ಟು ಬಂದ್ವಿ. ಅವಾಗ್ಲೇ ಬ್ಯಾಂಗಲ್ಲು ಬೇಡ, ಇನ್ನೊಂದ್ಸರಿ ತಗೊಂಡ್ರಾಯ್ತು ನೆಕ್ಸ್ಟ್ ಟೈಮ್ ಅಂತ. ಈ ಸರಿನೂ ಹಾಗೆ ಆಯ್ತು, ಎಲ್ಲ ನೋಡ್ಬಿಟ್ಟು ನಾವು ವಾಪಸ್ ಬಂದಿದ್ದಾಯ್ತು. ಈ ಮೂರನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದೀವಿ. ಏನಕ್ಕೆ ವಿಡಿಯೋ ಮಾಡ್ಕೊಂತಾ ಇದ್ದೀರಾ ಅಂತ ಕೇಳ್ತಾ ಇದ್ರು ಅಂಗಡಿಯವರು. ಅದಕ್ಕೋಸ್ಕರ ನಾವು ಹೇಳಿದ್ವಿ ಯೂಟ್ಯೂಬಿಗೆ ಹಾಕಕ್ಕೆ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೀವಿ ಅದಕ್ಕೋಸ್ಕರ ಅಂತ. ಅದಕ್ಕೆ ಆ ಅಂಗಡಿಯಲ್ಲಿ ಹುಡುಗ ಇದ್ದ ಅಲ್ವಾ, ಅವ್ನು ಕೂಡ ಹಾಯ್ ಮಾಡ್ತಿದ್ದ ಅವಾಗ್ಲೇ. ಅದಾದ್ಮೇಲೆ ಮಕ್ಳಿಗೆ ಬೆಳ್ಳಿದು ರಿಂಗ್ಸ್ ಹಾಕ್ಸೋಣ ಅಂತ ನೋಡ್ತಾ ಇದ್ದೆ. ಸ್ಕೂಲಲ್ಲಿ ಗೋಲ್ಡ್ ಎಲ್ಲ ಹಾಕ್ಬಾರ್ದು ಅಂತ ಹೇಳ್ತಾ ಇದ್ರು, ಅದಕ್ಕೋಸ್ಕರ. ಅದಲ್ದೇನೆ ನನ್ನ ಚಿಕ್ಕ ಮಗಳು ಇದೇ ಒಂದ್ ತಿಂಗಳಲ್ಲೇ 2 ಓಲೆನ ಮುರಿದು ಹಾಕಿದಾಳೆ. ಅದು ಸುಮ್ನೆ ವೇಸ್ಟು. ಇವಾಗ ಹಾಕ್ಬೇಕು ಅಂತ ಅಂದ್ರೂನು ಸ್ವಲ್ಪ ಕಷ್ಟ, ತಗೋಬೇಕು ಅಂದ್ರೂನು ಸ್ವಲ್ಪ ಕಷ್ಟ. ಹಾಗಾಗಿ ನಾವು ಅಲ್ಲೇನೆ ಸ್ವಲ್ಪ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು ಇವಾಗ ಈ ಜುಮ್ಕಿ ನನಗೆ ತುಂಬಾನೇ ಇಷ್ಟ ಆಗಿತ್ತು. ನಾನು ವೇರ್ ಮಾಡಿ ಕೂಡ ನೋಡ್ದೆ, ಅದನ್ನ ಹಾಕಿ ಕೂಡ ನೋಡ್ದೆ. ನನ್ನ ತಂಗಿ ತುಂಬಾ ಚೆನ್ನಾಗ್ ಕಾಣಿಸ್ತೈತೆ, ತಗೊಂಡ್ಬಿಡು ಅಂತ ಹೇಳಿದ್ಲು. ಅದಲ್ದೆ ತಗೊಳ್ಳೋಣ ಅಂತ ಬಿಲ್ಲೆಲ್ಲ ಮಾಡಿಸಿ ಎಲ್ಲ ಕೇಳಿ ಆದ್ಮೇಲೆ ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ದೆ, ಇದು 916 ಅಲ್ಲ ಅಂತೆ ಅಂತ. ಅದಕ್ಕೆ ಅವ್ರು ಹೇಳಿದ್ರು ಬೇಡ, 916 ಅಲ್ಲ ಅಂದ್ರೆ ತಗೊಂಬೇಡ, ತಗೊಳ್ಳೋಣ, ಇಲ್ಲೇ ನಾನು ಬರ್ತೀನಿ, ಅವಾಗ ಹೋಗಿ ತಗೊಂಬರೋಣ ಅಂತ. ಇವಾಗ ಕೂಡ ಹೇಳ್ತಾ ಇದ್ದಾರೆ ತಗೋ ತಗೋ ಅಂತ. ಆದ್ರೆ ಇವಾಗ ನೆಕ್ಸ್ಟ್ ಇನ್ನ 2 ಮಂತ್ಸ್ ಆದ್ಮೇಲೆ ಅಡ್ಮಿಷನ್ ಎಲ್ಲ ಬರುತ್ತೆ ಅಲ್ವಾ, ಅವಾಗ ಸ್ವಲ್ಪ ಜಾಸ್ತಿ ಬರ್ಡನ್ ಆಗ್ಬಾರ್ದು, ನಮಗೆ ಹಿಂಸೆ ಆಗ್ಬಾರ್ದು ಅಂದ್ಬಿಟ್ಟು ನಾನೇ ಸ್ವಲ್ಪ ಬೇಡ, ನೆಕ್ಸ್ಟ್ ಯಾವಾಗಾದ್ರೂ ತಗೊಂಡ್ರೆ ಆಯ್ತು ಇಷ್ಟ ಆದಾಗ ಅಂದ್ಬಿಟ್ಟು ಸುಮ್ನೆ ಆದೆ. ನನ್ನ ಹಸ್ಬೆಂಡ್ ಆಗ್ಲಿ ನನ್ನ ತಂಗಿ ಹಸ್ಬೆಂಡ್ ಆಗ್ಲಿ ಇಬ್ರುನು ಕೂಡ ಅಷ್ಟೇ, ನೀವು ಯಾವ್ದು ತಗೊಂಬೇಡಿ, ಇದ್ ಬೇಡ ಅದ್ ಬೇಡ ಅಂತ ಹೇಳಲ್ಲ. ನಾವು ಕೂಡ ಅನ್ನೆಸೆಸರಿ ಏನ್ ವೇಸ್ಟ್ ಮಾಡಲ್ಲ. ಸ್ವಲ್ಪ ಬಟ್ಟೆ ಅಂದ್ರೆ ಆಸೆ ಇದೆ ಅಷ್ಟೇ, ಅದ್ ಬಿಟ್ರೆ ಅದು ಕೂಡ ಇವಾಗ ಒಂದ್ ಸ್ವಲ್ಪ ಕಡಿಮೆ ಕಡಿಮೆ ಆಗ್ತಾ ಇದೆ. ಮಕ್ಳು ದೊಡ್ಡವ್ರಾಗ್ತಾ ಎಲ್ಲಾನು ಕಡಿಮೆ ಮಾಡ್ಕೊಬೇಕು ಅನ್ನೋದನ್ನ ನಾನ್ ಇವಾಗ ಕಲ್ತ್ಕೊಂತಾ ಇದ್ದೀನಿ. ಗೋಲ್ಡ್ಗಾದ್ರೆ ಅವರು ಇನ್ವೆಸ್ಟ್ ಮಾಡಿ ಅಂತಾನೆ ಹೇಳ್ತಾರೆ ಯಾವಾಗ್ಲೂ. ಗೋಲ್ಡ್ ತಗೊಂಡ್ರೆ ಮುಂದಕ್ಕೆ ಫ್ಯೂಚರಿಗೂ ಬೇಕಾಗುತ್ತೆ. ಒಂದು ಕಷ್ಟ ಅಂತ ಅಂದ್ರೆ ಬೇಕಾದ್ರೆ ನಾವು ಅದನ್ನ ಬ್ಯಾಂಕಲ್ಲಿ ಕೂಡ ಇಟ್ಬಿಟ್ಟು ಲೋನ್ ತಗೊಬೋದು, ಅದು ಇನ್ನ ಬೆಸ್ಟ್ ಅಲ್ವಾ. ದುಡ್ಡಿದ್ರು ಒಂದೇ, ಗೋಲ್ಡ್ ಇದ್ರು ಒಂದೇ. ಹಾಗಾಗಿ ಗೋಲ್ಡ್ ನ ಪರ್ಚೇಸ್ ಮಾಡಕ್ ಏನು ಅನ್ನಲ್ಲ. ಅದಾದ್ಮೇಲೆ ನಾವು ಗೃಹ ಪ್ರವೇಶಕ್ಕೆ ಬಂದಾಗ 1:30ನೋ 1:15 ಆಗಿತ್ತು ಫ್ರೆಂಡ್ಸ್. ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗ್ದಿತ್ತು. ನಾನ್ ಕೂಡ ದೇವರಿಗೆ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಂಡು ಅಲ್ಲಿ ಬಂದಿರೋರೆಲ್ಲ ರಿಲೇಟಿವ್ಸ್ ಎಲ್ಲ ಇದ್ರಲ್ವಾ, ಅವ್ರನ್ನು ಎಲ್ಲ ಮಾತಾಡಿಸ್ತಾ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮನೆ ತುಂಬಾನೇ ಚೆನ್ನಾಗಿತ್ತು. ಸ್ವಲ್ಪ ಟೈಲ್ಸ್ ಚೇಂಜ್ ಮಾಡಿಸ್ಬೇಕಿತ್ತು. ಈ ಮನೆ ಕಟ್ಟಿ 10 ವರ್ಷ ಆಗಿತ್ತು. ನಮ್ಮ ಅಕ್ಕವರು ಕೂಡ ನಮ್ಮ ದಿನೇಶ್ ಅಂಕಲಿಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಫಸ್ಟೇ ಕಟ್ಸಕ್ಕೆಲ್ಲ ಆಗಲ್ಲ ನಿಂತ್ಕೊಂಡು ಅಂದ್ಬಿಟ್ಟು ಅವರು ಕಟ್ಟಿರೋ ಮನೆನೇ ಹುಡುಕ್ತಾ ಇದ್ರು. ಅದಕ್ಕೋಸ್ಕರ ಅಷ್ಟೊತ್ತಿಗೆ ಈ ಮನೆ ಸಿಕ್ಕಿದ್ರಿಂದ ಇದು 10 ವರ್ಷ ಆಗಿದೆ ಕಟ್ಬಿಟ್ಟು. ಟೈಲ್ಸ್ ಒಂದ್ ಸ್ವಲ್ಪ ಹಳೆ ಟೈಲ್ಸ್ ಹಾಕ್ಸಿದ್ದಾರೆ, ಅದೊಂದು ಎಕ್ಸ್ಚೇಂಜ್ ಮಾಡಿಸ್ಕೊಬೇಕು. ಮತ್ತೆ ಇಂಟೀರಿಯರ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಟೈಲ್ಸ್ ನ ಕೇಳಿದಾಗ ಇವರು ಚೆನ್ನಾಗಿ ವಾಶ್ ಮಾಡಿ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ರಿಂದ ಅವರು ಚೇಂಜ್ ಮಾಡಿಸ್ಕೊಂಡಿಲ್ಲ. ಚೆನ್ನಾಗಿದೆ ಮನೆ ಎಲ್ಲ ಚೆನ್ನಾಗಿದೆ. 30-40 ತುಂಬಾನೇ ಚೆನ್ನಾಗಿತ್ತು ಮನೆ ಕೂಡ. ನಮ್ಮ ಪಾಪು, ನಮ್ಮ ಅಕ್ಕನ ಮಗನೇ, ನಾನೇ ವಿಡಿಯೋ ಮಾಡ್ಕೊಡ್ತೀನಿ ಕೊಡಿ ಅಕ್ಕ ಅಂದ್ಬಿಟ್ಟು ವಿಡಿಯೋ ಕೂಡ ಮಾಡ್ಕೊಂಡ್ ಬಂದಿದ್ದಾನೆ. ನಾವು ಅಷ್ಟೊತ್ತಿಗೆ ನಾವು ತಂದಿರೋ ಗಿಫ್ಟ್ಸ್ ಎಲ್ಲ ಕೊಟ್ಬಿಟ್ಟು ಮಕ್ಕಳು ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂತಾ ಇದ್ರು. ತುಂಬಾನೇ ಖುಷಿ ಆಯ್ತು. ನನ್ನ ತಂಗಿ ಮತ್ತೆ ತಮ್ಮ ಬರೋರಿದ್ರು. ಆದ್ರೆ ಅವ್ರಿಗೆ ಎರಡು ಫಂಕ್ಷನ್ ಇದ್ದಿದ್ರಿಂದ, ನನ್ನ ತಮ್ಮ ಎರಡು ಮದ್ವೆ ಒಂದ್ ನಾಮಕರಣ ಎಲ್ಲ ಮುಗಿಸ್ಕೊಂಡ್ ಬರ್ಬೇಕಿತ್ತು ಅಂತ ಅವನ್ ಬರೋ ಅಷ್ಟ್ರಲ್ಲಿ 3:30 ಆಗ್ಬಿಟ್ಟಿತ್ತು. ಅಷ್ಟ್ರಲ್ಲಿ ನಮ್ಮ ಪಕ್ಕದಲ್ಲೇ ರಿಲೇಟಿವ್ಸ್ ಕೂಡ ಇದಾರೆ ಅಲ್ಲೇ KR ನಗರದಲ್ಲಿ. ಅವ್ರ ಮನೆಗೆಲ್ಲ ಹೋಗಿ ನಾವೊಂದ್ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅವ್ರನ್ನೆಲ್ಲ ವಿಚಾರಿಸ್ಕೊಂಡು, ತುಂಬಾ ದಿನ ಆಗಿತ್ತು ಅವರೆಲ್ಲ ಮೀಟ್ ಮಾಡಿ, ಅವ್ರು ಕೂಡ ಮೀಟ್ ಮಾಡ್ಕೊಂಡು ಬಂದ್ವಿ. ಅಷ್ಟ್ರಲ್ಲಿ ನನ್ನ ತಂಗಿ ಬಂದಿದ್ಲು. ಅವಳ ಜೊತೆ ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡು, ಅವ್ರು ಕೂಡ ಗಿಫ್ಟ್ಸ್ ಎಲ್ಲ ತಂದಿದ್ರಲ್ವಾ, ಆ ಗಿಫ್ಟ್ಸ್ ಎಲ್ಲ ನನ್ನ ಹತ್ರನೇ ಇತ್ತು. ಅವರು ಕೂಡ ಗಿಫ್ಟ್ಸ್ ಎಲ್ಲ ಕೊಟ್ರು, ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು, ಊಟ ಕೂಡ ತುಂಬಾನೇ ಚೆನ್ನಾಗಿತ್ತು. ಇವಳೇ ನಮ್ಮ ಅಕ್ಕನ ಮಗಳು, ಇವನು ನಮ್ಮ ಅಕ್ಕನ ಮಗ, ಸೈಡ್ ಅಲ್ಲಿ ಇದಾನಲ್ಲ ಅವನು. ನನಗೆ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಸ್ವಲ್ಪ ನನಗೆ ಹೊಸದಾಗಿ ಅನ್ನಿಸ್ತಾ ಇತ್ತು. ಫೋಟೋಸ್ ಎಲ್ಲ ತಗೊಂತಿದ್ವಿ, ವಿಡಿಯೋಸ್ ಎಲ್ಲ. ಅದಕ್ಕೆ ನಮ್ಮ ಅಕ್ಕನ ಮಗ ಇದ್ದವನು, ಕೊಡು ಅಕ್ಕ ನಾನೇ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ, ನನ್ನನ್ನು ಹಾಕ್ಬೇಕಾಯ್ತಾ ವಿಡಿಯೋಗೆ ಅಂತ ಕೇಳ್ತಾ ಇದ್ದ. ಅವನೇ ಎಲ್ಲ ಮನೆಯೆಲ್ಲ ವಿಡಿಯೋ ಮಾಡಿ ಕೊಟ್ಟ ನನಗೆ. ತುಂಬಾನೇ thanks Appu. ಅವನ ಅಪ್ಪು ಅಂತ ಕರಿತೀವಿ. ಪೂಜೆ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ರು, ತುಂಬಾನೇ ಚೆನ್ನಾಗಿ. ನಮ್ಮನೆ ಗೃಹ ಪ್ರವೇಶ ನನಗೆ ನೆನಪಾಗ್ತಿತ್ತು. ಆದ್ರೆ ನಮ್ಮನೆ ಗೃಹ ಪ್ರವೇಶದಲ್ಲಿ ಈ ತರ ಎಲ್ಲ ದೇವ್ರು ಕೂರ್ಸಿರ್ಲಿಲ್ಲ, ಒಂದು ಸಿಂಗಲ್ ದೇವ್ರಷ್ಟೇನೆ ಕೂರ್ಸಿದ್ದು. ತುಂಬಾನೇ ಚೆನ್ನಾಗಾಯ್ತು. ನಮ್ ದಿನೇಶ್ ಅಂಕಲ್ ಹೇಳ್ತಾ ಇದ್ರು, ಇಲ್ಲ ಪೂಜೆಗೆನೆ 25,000 ತಗೊಂಡ್ಬಿಟ್ರು ಅಂತ. ಚೆನ್ನಾಗಿ ಇದೆ, ಕಿಚನ್ ಎಲ್ಲ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ ಇವರು ಇಂಟೀರಿಯರ್ಸ್ ಎಲ್ಲ ಇವಾಗ. ಮನೆಯವರು ಎಲ್ಲ ಕೇಳ್ಕೊಂತ ಇದ್ರು, ಎಷ್ಟಾಯ್ತು ಖರ್ಚೆಲ್ಲ, ಎಷ್ಟಾಯ್ತು, ಹೇಗೆ ಏನು ಅಂತ. ಅದಾದ್ಮೇಲೆ ನಾವು ಕೂಡ ಅರ್ಶಿನ ಕುಂಕುಮ ತಗೊಂಡ್ವಿ. ಬಾಗ್ನ ಕೂಡ ಅವಳು ಎರಡು ಇಟ್ಕೊಂಡಿದ್ಲು ನಮಗೆ ಅಂತ. ಬಾಗ್ನ ಕೂಡ ಕೊಟ್ಟಿ ನಮಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಿ, ನಾವು ಇನ್ನ ಇದ್ವಿ, ನಾವು ಒಂದ್ 5:30 ವರೆಗೆಲ್ಲ ಇದ್ವಿ. ಇದ್ದಿ ಟೈಮ್ ಎಲ್ಲ ಸ್ಪೆಂಡ್ ಮಾಡ್ಕೊಂಡು ಎಲ್ರ ಜೊತೆನೂ ಮಾತಾಡ್ಕೊಂಡು ಬಂದ್ವಿ. ಅವಳು ಕೂಡ ರಾತ್ರಿಯಿಂದ ತುಂಬಾ ಎಲ್ಲ ಕೆಲ್ಸ ಎಲ್ಲ ಇರುತ್ತಲ್ವಾ, ಫಂಕ್ಷನ್ ಅಂತ ಅಂದ್ರೆ ಅದನ್ನೆಲ್ಲ ಮಾಡಿ ತುಂಬಾನೇ ಸುಸ್ತಾಗ್ಬಿಟ್ಟಿದ್ಲು. ನಮ್ ಪಾಪು ಕೂಡ ನೋಡಿ ಎಷ್ಟ್ ಚೆನ್ನಾಗ್ ಕೂತ್ಕೊಂಡ್ಬಿಟ್ಟವಳೆ ಅವಳು. ಅವಳಿಗೂನು ಕುಂಕುಮ ಬೇಕು ಅಂತ ಅವಳು ಕೂತಿರೋದು. ನಮ್ಮ ಅಕ್ಕಂಗ್ ಗೊತ್ತಾಗ್ಲಿಲ್ಲ. ಅದಾದ್ಮೇಲೆ ಇವಳಿಗೂ ಕೊಡು ಅಂದ ತಕ್ಷಣ ಅವಳಿಗೆ ಖುಷಿ ಆಗ್ಬಿಡ್ತು. ಅವಳು ಕೂಡ ಕುಂಕುಮ ತಗೊಂಡು, ನಾನ್ ಕೂಡ ಕುಂಕುಮ ತಗೊಂಡು, ಬಾಗ್ನ ಎಲ್ಲ ತಗೊಂಡು ಇವತ್ತಿನ ದಿನನ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನಾವು ಮನೆಗ್ ಬಂದ್ವಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Full video ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದ್ರೆ ನಮಗೂ ಕೂಡ ಕಷ್ಟ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಆ ವಿಡಿಯೋ ಎಲ್ಲ ಓಡಕ್ಕೆ ತುಂಬಾ ಕಷ್ಟ ಆಗುತ್ತೆ, ಯಾಕಂದ್ರೆ ಅದ್ರಲ್ಲಿ ಏನು ಇಲ್ಲ, ಕಂಟೆಂಟ್ ಇಲ್ಲ ಅಂತ ಅನ್ಕೊಂತಾರೆ. ನಾವು ಕೂಡ ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ. ಇಷ್ಟ ಆದ್ರೆ ಫುಲ್ ವಿಡಿಯೋಸ್ನ ನೋಡಿ. Okay, thank you so much. Bye bye.